ಹರೇ ಶ್ರೀನಿವಾಸ. ಇದು ಪಾರಿಜಾತದ ಬತ್ತಿ ಅಂತ. ಇದನ್ನು ವಿಶೇಷವಾಗಿ ಈ ಕಾರ್ತಿಕ್ ಮಾಸ ಅಂದರೆ ಕಾರ್ತಿಕ್ ಮಾಸ ತಿಂಗಳು ಹಚ್ಬೋದು, ಇಲ್ಲ ಅಂದರೆ ಈ ಏಕಾದಶಿ ಶುರುವಾಗುತ್ತಲ್ಲ, ಪ್ರಥಮ ಏಕಾದಶಿ, ಆಗಲಿಂದ ನಾಲ್ಕು ತಿಂಗಳು ಇದನ್ನು ಚಾತುರ್ಮಾಸದ ಬತ್ತಿ ಅಂತ ಹೇಳ್ತಾರೆ. ಇದನ್ನು ಎರಡು ಹಚ್ಚಿದರೆ ನಿಮಗೆ ಐನೂರ ಐವತ್ತು ದೀಪ ಹಚ್ಚಿದಷ್ಟು ಪುಣ್ಯ. ಇದನ್ನು ನಾವೇನಪ್ಪ ಅನುಸಂಧಾನ ಮಾಡ್ಕೋಬೇಕು ಅಂದರೆ, ನಾರಾಯಣನ ಪಂಚರೂಪಗಳು ನಾರಾಯಣ, ವಾಸುದೇವ, ಸಂಕರ್ಷಣ, ಪ್ರದ್ಯುಮ್ನ, ಅನಿರುದ್ಧ ಅಂತ ಮಾಡಿಕೊಂಡು ಬತ್ತಿನ ಈ ಥರ ಮಾಡಿಕೊಂಡು ಇದಕ್ಕೆ ದಳ ಹೇಗೆ ಮಾಡ್ಕೋಬೇಕು, ಈ ಥರ ಐದು ಮಾಡಿ ಅದನ್ನು ಸೇರಿಸಿ ತೋರಿಸ್ತೀನಿ ನಿಮಗೆ. ಈ ಥರ ಮಾಡ್ಕೋಬೇಕು. ಏನು ಮಾಡಲೋ ರಂಗ ಏಕೆ ಬೆಳಗಾಯಿತು, ಏನು ಮಾಡಲು ಕೃಷ್ಣಯ್ಯ, ಏನು ಮಾಡಲೋ ಮಾಡಿಕೊಂಡು ಈಗ ನಾನು ನಿಮಗೆ ದಳ ಮಾಡೋದು ತೋರಿಸ್ತೀನಿ. ಇದನ್ನು ನಾರಾಯಣ, ವಾಸುದೇವ, ಸಂಕರ್ಷಣ, ಪ್ರದ್ಯುಮ್ನ, ಅನಿರುದ್ಧ ಅಂತ ಮಾಡಿದ್ವಿ ಅಲ್ವಾ. ಇದನ್ನು ಐದು ತಗೋಬೇಕು. ಐದು ರೂಪಗಳು, ಪರಮಾತ್ಮನ ಐದು ರೂಪಗಳು ತಗೊಂಡು ಈ ಥರ ತೊಟ್ಟ ಮಾಡಿ ತುಪ್ಪದಲ್ಲಿ ಹಚ್ಚಿಬಿಟ್ಟು ದಿವಸ ಎರಡು ದೀಪ ಹಚ್ಚಿದರೆ ನೂರೈವತ್ತು ದೀಪ ಹಚ್ಚಿದಷ್ಟು ಪುಣ್ಯ. ಹೀಗೆ ಈ ರೀತಿ ಪಾರಿಜಾತದ ಬತ್ತಿ ಅಂತ ಇದಕ್ಕೆ ಹೆಸರು. ಚಾತುರ್ಮಾಸದ ಬತ್ತಿ ಅಂತ ಕೂಡ ಹೇಳ್ತಾರೆ. ಇದನ್ನು ಹಚ್ಚೋದ್ರಿಂದ ಬಹಳ ವಿಶೇಷವಾದ ಪುಣ್ಯ ಬರುತ್ತೆ. ಭಗವಂತನ ಅನುಸಂಧಾನ ಮಾಡಿಕೊಂಡು ಪಂಚರೂಪಗಳನ್ನ ಹಚ್ಚಬೇಕು.